ಎಲ್ಲರಿಗೂ ನಮಸ್ಕಾರ. ವರ್ಣರಂಜಿತ ಋತುವಿನಲ್ಲಿ ಜಿನುಗುವ ಮಳೆಯೊಂದಿಗೆ ಸಂತಸದ ಉಡುಗೊರೆಯೊಂದಿಗೆ ರಾಖಿ ಹಬ್ಬವನ್ನು ಆಚರಿಸುತ್ತಿರುವ ಎಲ್ಲರಿಗೂ ರಕ್ಷಾಬಂಧನ ಹಬ್ಬದ ಶುಭಾಶಯಗಳು. ರಕ್ಷಾಬಂಧನ ಹಬ್ಬವನ್ನು ಪ್ರತಿ ವರ್ಷ ಶ್ರಾವಣ ಮಾಸದ ಹುಣ್ಣಿಮೆ ಎಂದು ಆಚರಿಸಲಾಗುತ್ತದೆ. ಅಣ್ಣ ತಂಗಿ ಪ್ರೀತಿಯ ಸಂಕೇತವಾಗಿರುವ ಈ ಹಬ್ಬ ತುಂಬಾ ಸ್ಪೆಷಲ್ ಆಗಿರುತ್ತೆ. ರಕ್ಷಾಬಂಧನದ ಸಮಯದಲ್ಲಿ ಸಹೋದರಿ ತನ್ನ ಸಹೋದರನಿಗೆ ರಾಖಿ ಕಟ್ತಾಳೆ. ಅಷ್ಟೇ ಅಲ್ಲ, ಅವನ ದೀರ್ಘಾಯುಷ್ಯಕ್ಕಾಗಿ ಮತ್ತು ಅವನ ಸಕಲ ಐಶ್ವರ್ಯಕ್ಕಾಗಿ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾಳೆ. ಹಾಗಾಗಿ ರಾಖಿ ಹಬ್ಬ ತುಂಬಾ ಸ್ಪೆಷಲ್. ರಕ್ಷಾಬಂಧನ ಹಬ್ಬಕ್ಕೆ ಸಂಬಂಧಿಸಿದಂತೆ ಪುರಾಣಗಳಲ್ಲಿ ಕತೆಗಳು ಬರುತ್ತೆ. ಮೊದಲನೇದಾಗಿ ಬಲಿಚಕ್ರವರ್ತಿ ಮತ್ತು ಲಕ್ಷ್ಮೀ ದೇವಿಯ ಕತೆ. ವಿಷ್ಣುವಿನ ಅವತಾರ ನಮಗೆಲ್ಲ ಗೊತ್ತೇ ಇದೆ. ವಾಮನ ಅವತಾರದಲ್ಲಿದ್ದಂತಹ ವಿಷ್ಣು ಬಲಿಚಕ್ರವರ್ತಿಯನ್ನು ಕೆಳ ಪ್ರಪಂಚದ ರಾಜನನ್ನಾಗಿ ಮಾಡ್ತಾನೆ ಮತ್ತು ಅವನ ಭದ್ರತೆಗಾಗಿ ಅಲ್ಲಿಯೇ ಇರುವುದಾಗಿ ಭರವಸೆಯನ್ನು ನೀಡ್ತಾನೆ. ಇದನ್ನು ನೋಡಿದಂಥ ಎಲ್ಲ ದೇವತೆಗಳಿಗೂ ಆಶ್ಚರ್ಯ ಆಗುತ್ತೆ ಮತ್ತು ಭಗವಂತ ವೈಕುಂಠಕ್ಕೆ ಬರಬೇಕು ಅಂತ ಹೇಳಿ ಅನಿಸುತ್ತೆ. ಅವಾಗ ಅವ್ರು ಎಲ್ಲ ಏನು ಮಾಡ್ತಾರೆ ಅಂದರೆ ಲಕ್ಷ್ಮೀ ದೇವಿಯ ಮೊರೆ ಹೋಗ್ತಾರೆ. ಲಕ್ಷ್ಮೀ ದೇವಿಯ ಮೊರೆ ಹೋದಾಗ ಲಕ್ಷ್ಮೀದೇವಿ ಸಾಮಾನ್ಯ ಮಹಿಳೆಯಾಗಿ ಬಲಿಚಕ್ರವರ್ತಿಯ ರಾಜ್ಯವನ್ನು ತಲುಪ್ತಾಳೆ. ಹೋಗ್ಬಿಟ್ಟು ತನ್ನ ಪತಿ ತನ್ನನ್ನು ತೊರೆದಿದ್ದಾನೆ ಎಂದು ಹೇಳಿ ನನಗೆ ನಿನ್ನ ರಾಜ್ಯದಲ್ಲಿ ರಕ್ಷಣೆ ಬೇಕು, ಆಶ್ರಯ ಬೇಕು ಅಂತ ಕೇಳಿದಾಗ ಬಲಿಚಕ್ರವರ್ತಿ ಆಕೆಗೆ ರಕ್ಷಣೆಯನ್ನು ಕೊಡ್ತಾನೆ. ಅಷ್ಟೇ ಅಲ್ಲ, ತುಂಬ ಚೆನ್ನಾಗಿ ಆತಿಥ್ಯವನ್ನು ಮಾಡ್ತಾನೆ. ಅದನ್ನೆಲ್ಲ ನೋಡಿದಂತಹ ಲಕ್ಷ್ಮೀದೇವಿ ಏನು ಮಾಡ್ತಾಳೆ, ಶ್ರಾವಣ ಮಾಸದ ಹುಣ್ಣಿಮೆಯೆಂದು ಬಲಿಚಕ್ರವರ್ತಿಯ ಮಣಿಕಟ್ಟಿನ ಮೇಲೆ ರಕ್ಷಾಸೂತ್ರವನ್ನು ಕಟ್ಟಿ ಭಗವಂತನನ್ನು ಪ್ರಾರ್ಥಿಸ್ಕೊಳ್ತಾಳೆ. ಅವನಿಗೆ ಅನುಗ್ರಹ ಮಾಡು, ಆಶೀರ್ವಾದ ಮಾಡು, ಎಲ್ಲವನ್ನ ಕೊಡು, ಐಶ್ವರ್ಯ ಅಂತಸ್ತು ಎಲ್ಲವನ್ನ ಕೊಡು ಅಂತ ಹೇಳಿ ಕೇಳ್ತಾಳೆ. ಇದನ್ನು ನೋಡಿದಂತಹ ಬಲಿಚಕ್ರವರ್ತಿಗೆ ತುಂಬ ಸಂತೋಷ ಆಗುತ್ತೆ. ಆತ ಹೇಳ್ತಾನೆ ಲಕ್ಷ್ಮೀದೇವಿಗೆ, ನೀನು ಏನು ಬೇಕಾದರೂ ಕೇಳು, ನಾನು ನಿನಗೆ ಕೊಡೋಕ್ಕೆ ಸಿದ್ಧ ಅಂತ ಹೇಳಿದಾಗ ಲಕ್ಷ್ಮೀದೇವಿ ಹೇಳ್ತಾಳೆ, ನಿನ್ನ ಭದ್ರತೆಗಾಗಿ ನಿನ್ನನ್ನು ಕಾಯ್ತಿರ್ತಕ್ಕಂಥ ನನ್ನ ಪತಿಯನ್ನು ಮರಳಿ ವೈಕುಂಠಕ್ಕೆ ಕಳಿಸು ಅಂದಾಗ, ನೀನು ಯಾರು ಅಂದಾಗ ಅಲ್ಲಿ ವಿಷ್ಣು ಮತ್ತು ಲಕ್ಷ್ಮಿ ತಮ್ಮ ನಿಜವಾದ ರೂಪವನ್ನು ತೋರಿಸ್ತಾರೆ. ಸೊ ನಾವು ಪ್ರತಿ ವರ್ಷ ಇದೇ ಹುಣ್ಣಿಮೆ ಎಂದು ನಿನಗೆ ರಕ್ಷಾಬಂಧನವನ್ನು ಕಟ್ಟಲಿಕ್ಕೆ ಬರ್ತೀವಿ ಅಂತ ಹೇಳಿ ಅವರಿಬ್ಬರು ಹೋಗ್ತಾರೆ. ಇದು ರಕ್ಷಾಬಂಧನ ಹಬ್ಬದ ಬಗ್ಗೆ ಇರ್ತಕ್ಕಂಥ ಮೊದಲನೇ ಕತೆ. ಮತ್ತೊಂದು ಕತೆ ಮತ್ತೊಮ್ಮೆ ಹೇಳುತ್ತೇನೆ. ಧನ್ಯವಾದಗಳು.